ಕೊಪ್ಪಳ ಜಿಲ್ಲೆಯ ತೋಟಗಾರಿಕೆ ಇಲಾಖೆ ಕಚೇರಿಯ ಆವರಣದಲ್ಲಿ ಆಯೋಜಿಸಿದ್ದ ತೋಟಗಾರಿಕೆ ಅಭಿಯಾನ ಮತ್ತು ಸಸ್ಯ ಸಂತೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ನಿನ್ನೆ ಚಾಲನೆ ನೀಡಿದರು. ಆಗಸ್ಟ್ ಇಪ್ಪತ್ತರಂದು ಸಸ್ಯ ಸಂತೆ ನಡೆಯಲಿದ್ದು, ವಿದೇಶಿ, ಅಲಂಕಾರಿಕ ಸೇರಿ ವಿವಿಧ ತಳಿಯ ಸಸಿಗಳ ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗಳನ್ನು ತೆರೆಯಲಾಗಿದೆ.
ಈ ಸಸ್ಯ ಸಂತೆ ಮಾಡೋದ್ರಿಂದ ಈ
ದೂರದರ್ಶನದೊಂದಿಗೆ ರೈತ ಮಹಿಳೆ ಸೌಮ್ಯ ಪಾಟೀಲ್, ಸಸ್ಯ ಸಂತೆಯಲ್ಲಿ ವಿವಿಧ ತಳಿಯ ಸಸಿಗಳು ದೊರೆಯುತ್ತಿದ್ದು, ಜಿಲ್ಲೆಯ ಹವಾಗುಣಕ್ಕೆ ಹೊಂದಿಕೊಳ್ಳುವ ಸಸಿಗಳನ್ನು ಖರೀದಿಸುವಂತೆ ತಿಳಿಸಿದರು.
ಅದಕ್ಕೆ ನಮ್ಮ ಈ ಕೊಪ್ಪಳ ಹವಾಮಾನಕ್ಕೆ ಯಾವ್ದು ಸೂಕ್ತ ಅದನ್ನೇ ಎಲ್ರು ಖರೀದಿ ಮಾಡ್ಬೇಕಂತ ಹೇಳಿ ನಾನ್ ಕೇಳ್ಕೊತೀನಿ.
ಮೇಳದಲ್ಲಿ ಯಾವ ತಳಿ ಬಂದಿತ್ತು, ಯಾವ
ರೈತ ಸುರೇಶ್ ಚೌಡಕಿ, ಈ ತೋಟಗಾರಿಕೆ ಅಭಿಯಾನ ಮತ್ತು ಸಸ್ಯ ಸಂತೆ ಕಾರ್ಯಕ್ರಮದ ಮೂಲಕ ಸಾಕಷ್ಟು ನೂತನ ತಳಿಗಳ ಕುರಿತು ರೈತರಿಗೆ ಮಾಹಿತಿ ದೊರೆಯುತ್ತಿದೆ ಎಂದರು.
ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ರೆಡ್ ಲೇಡಿ ಅಂತ ವೆರೈಟಿಯನ್ನ ಬಿಟ್ಟು ಪಂದ್ರ ನಂಬರ್ ಅನ್ನೋದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಬಹಳ ಪ್ರಚಲಿತವಾಗಿ ಬೆಳೆದು ನಿಂತಿದೆ. ಹಾಗಾಗಿ ಆ ತಳಿಗಳ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ. ಯಾಕಂದ್ರೆ.
ಆಮೇಲೆ ಪೇರ್ಲ ಹೋದಿನಿ. ಹಂಗಾಗಿ
ಮತ್ತೋರ್ವ ರೈತ ಬಸಪ್ಪ, ಕೊಪ್ಪಳ ಜಿಲ್ಲೆಯಲ್ಲಿ ನಡೆಯುವ ಸಸ್ಯ ಸಂತೆಯಲ್ಲಿ ಅನೇಕ ತಳಿಗಳನ್ನು ಕೊಂಡು ಉತ್ತಮ ಇಳುವರಿ ಪಡೆಯುತ್ತಿದ್ದೇವೆ ಎಂದು ಹೇಳಿದರು.
ಫ್ರೂಟ್ಸ್ ಅಂತಂದು ಒಂದು ನಿಂಬೆ ಹಣ್ಣಿನ ಗಾತ್ರ. ಆ ಹಣ್ಣು ಸುಮಾರು ಒಂದು ವರ್ಷಕ್ಕೆ ಮುನ್ನೂರಿಂದ ನಾನೂರು ಹಣ್ಣು ಬಿಡ್ತೈತಿ. ಆ ಸಸ್ಯ ಇರೋದು ಕೇರಳದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಬೆಳಿತೈತಿಲ್ಲ ಅಂತಂದೆ. ಅದನ್ನ ನಾನು ಇವತ್ತು ಜ್ಯೂಸ್ ಮಾಡಿ ಕುಡಿಯಾಕತ್ತೀನಿ. ಒಳ್ಳೆ ಅದ್ಭುತವಾದ ಸಸ್ಯಗಳು.
ನಮ್ಮ ಇಲಾಖೆಯಿಂದ ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮ.
ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕೃಷ್ಣ ಉಕ್ಕುಂದ, ಜಿಲ್ಲೆಯ ರೈತರಿಗೆ ಬಹುವಾರ್ಷಿಕ ಬೆಳೆ ಹಾಗೂ ವಿದೇಶಿ ತಳಿಗಳ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಜೊತೆಗೆ ನಮ್ಮ ತೋಟಗಾರಿಕೆ ಕ್ಷೇತ್ರದಲ್ಲಿ ಬೆಳೆದಿರ್ತಕ್ಕಂಥ, ಆ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಮಾವು, ಆ, ಬೆ- ನಿಂಬೆ, ಪೇರ್ಲ, ನುಗ್ಗೆ, ಚಿಕ್ಕು ಇವನ್ನೆಲ್ಲವನ್ನು ಇಲ್ಲಿ ಸಹ ಮಾರಾಟ ಮಾಡ್ತಾರೆ.
ತಾಳೆ ಬೆಳೆ ಒಂದು ಪ್ರಮುಖವಾದ
ಸಹಾಯಕ ಕೃಷಿ ಅಧಿಕಾರಿ ಮಮತಾ, ರಾಜ್ಯದ ರೈತರು ತಾಳೆ ಕೃಷಿಯ ಮೂಲಕ ಉತ್ತಮ ಆದಾಯ ಗಳಿಸಬಹುದು, ಎಲ್ಲರೂ ತಾಳೆ ಕೃಷಿ ಪ್ರಾರಂಭಿಸಬೇಕು ಎಂದು ಹೇಳಿದರು.
ಮಾಡ್ತಾ ಇದೀವಿ. ಅದು ಬೈಬ್ಯಾಕ್ ಅಗ್ರಿಮೆಂಟ್ ಇರುತ್ತೆ. ಫಾರ್ಮರ್ ಮತ್ತೆ ಕಂಪನಿ ಅವ್ರದ್ದು ಇಬ್ಬರದು ಬೈಬ್ಯಾಕ್ ಅಗ್ರಿಮೆಂಟ್ ಮಾಡ್ಕೊಂಡು ಎಷ್ಟ್ ಪ್ರೊಡಕ್ಷನ್ ಆಗುತ್ತೆ ಅಷ್ಟ್ ಕಂಪನಿ ಅವ್ರು ತಗೋತಾರೆ. ಇದರಲ್ಲಿ ಲಾಭ ಜಾಸ್ತಿ ಇದೆ.